ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಹಾಗೂ ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ಪ್ರತಿದಿನ ನಾವು ನಮ್ಮ ಒಂದು ವಾರ್ಡ್ ರಿಪೋರ್ಟ್ನಲ್ಲಿ ಯಾವ ಒಂದು ವಾರ್ಡ್ಗಳಲ್ಲಿ ಯಾವ ಒಂದು ವಾರ್ಡ್ಗಳಲ್ಲಿರುವಂತಹ ಏರಿಯಾಗಳಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ, ಏನ್ ತೊಂದರೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಪಂದಿಸಿದಾರಾ ಅಥವಾ ಕೆಲವೊಂದು ವಾರ್ಡ್ಗಳಲ್ಲಿ ಸಮಸ್ಯೆನೇ ಇಲ್ವಾ, ಇಲ್ಲೆಲ್ಲದ್ರ ಬಗ್ಗೆ ಕೂಡ ನಾವು ಮಾತನಾಡ್ತಾ ಹೋಗ್ತಾ ಇದ್ವಿ. ಪ್ರತಿದಿನ ಸಮಸ್ಯೆಗಳ ಬಗ್ಗೆನೇ ಕೂಡ ನಾವು ನಮ್ಮ ಒಂದು ವಾರ್ಡ್ ರಿಪೋರ್ಟ್ನಲ್ಲಿ ರಿಪೋರ್ಟ್ ಅನ್ನ ಮಾಡ್ತಾ ಇದ್ವಿ. ಆದ್ರೆ ನಿನ್ನೆ ಮಾಡಿದಂತ ವಾರ್ಡ್ ರಿಪೋರ್ಟ್ನಲ್ಲಿ ಯಾವುದೇ ರೀತಿಯಾದಂತ ಸಮಸ್ಯೆ ಇಲ್ಲದೆ ಇರುವಂತ ಎಲ್ಲವೂ ಕೂಡ ಸರಿಯಾಗಿರುವಂತ ವಾರ್ಡ್ಗಳ ಬಗ್ಗೆ ಮಾತನಾಡಿದ್ವಿ. ಆದ್ರೆ ಈ ದಿನ ಮತ್ತೆ ನಮ್ಮ ಒಂದು ವಾರ್ಡ್ ರಿಪೋರ್ಟ್ನಲ್ಲಿ ರಿಪೋರ್ಟ್ ಆಗಿರುವಂತ ವಾರ್ಡ್ ಸಮಸ್ಯೆಗಳ ಬಗ್ಗೆ ಇರುವಂತದ್ದೇ ಈ ದಿನ ನಮ್ಮ ವಾರ್ಡ್ನಲ್ಲಿ ರಿಪೋರ್ಟ್ ಆಗಿರುವಂತ ವಾರ್ಡ್. ಹಾಗಾದ್ರೆ ಆ ವಾರ್ಡ್ ಏನು, ಆ ಒಂದು ವಾರ್ಡ್ನಲ್ಲಿರುವಂತ ಯಾವ ಒಂದಷ್ಟು ಏರಿಯಾಗಳು ಅಂತ ನೋಡೋದಾದ್ರೆ, ಆ ಒಂದು ವಾರ್ಡ್ ಬಂದು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಪ್ರಕಾಶ್ ನಗರ ವಾರ್ಡ್. ಈ ಒಂದು ವಾರ್ಡ್ನಲ್ಲಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಇದು. ಇಲ್ಲಿ ಎಲ್ಲ ಅನುಕೂಲತೆಗಳು ಕೂಡ ಇವೆ. ಮೆಟ್ರೋ ಇದೆ, ಬಸ್ ಇದೆ, ಉದ್ಯಾನವನಗಳಿದೆ, ಅಂಚೆ ಕಚೇರಿ ಇದೆ. ಹೀಗೆ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನ ಹೊಂದಿರುವಂತ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಕಾಶ್ ನಗರ ವಾರ್ಡ್ನಲ್ಲಿ ಕೆಲವು ಮೂಲಭೂತ ಸಮಸ್ಯೆಗಳಿರುವಂಥದ್ದು. ವಿಧಾನಸಭಾ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಬರುವಂತ ವಾರ್ಡ್ನಲ್ಲೇ ಮೂಲಭೂತ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಗಮನ ಇರಬೇಕು ಅಲ್ಲಿಯವರಿಗೆ. ಅದು ವಿಧಾನಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ವಾರ್ಡ್ ಪ್ರಕಾಶ್ ನಗರ. ಆ ಪ್ರಕಾಶ್ ನಗರದಲ್ಲೇ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಬೇರೆ ಕಡೆ ಏನು ಮಾತನಾಡೋ ಹಾಗೆ ಇಲ್ಲ.
ಎಲ್ಲ ವ್ಯವಸ್ಥೆಗಳು ಸರಿಯಾಗಿರ್ಬೇಕು. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಸೌಲಭ್ಯಗಳಿದೆ, ಮೆಟ್ರೋ ಇದೆ, ಬಸ್ ಇದೆ, ಉದ್ಯಾನವನ ಇದೆ, ಎಲ್ಲವೂ ಇದೆ. ಆದ್ರೆ ಅದರ ವ್ಯಾಪ್ತಿಯಲ್ಲಿ ಬರುವಂತ ಪ್ರಕಾಶ್ ನಗರ ವಾರ್ಡಲ್ಲಿ ಜನಗಳಿಗೆ ಸಿಗಬೇಕಾಗಿರುವಂತ ಮೂಲ ಸೌಕರ್ಯಗಳು, ಮೂಲ ಸವಲತ್ತುಗಳೇ ಸಿಗ್ತಾ ಇಲ್ಲ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಸಮಸ್ಯೆಗಳಿದೆ ಪ್ರಕಾಶ್ ನಗರ ವಾರ್ಡಲ್ಲಿ ಅಂತ. ರಸ್ತೆ ಕಿತ್ತಿದೆ, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ವಾರ್ಡಲ್ಲೇ ರಸ್ತೆ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಿನ ವಿಚಾರ. ಇದು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ವಿಚಾರ ಅಲ್ಲ, ನಾಚಿಕೆ ಪಡುವಂತ ವಿಚಾರಗಳಿದೆಲ್ಲ. ಕೆಲವೊಂದಷ್ಟು ರಸ್ತೆಗಳಲ್ಲಿ ರಸ್ತೆನೇ ಸರಿಯಾಗಿಲ್ಲ, ಡಾಂಬರೀಕರಣ ಆಗಿಲ್ಲ, ಮಣ್ಣಿನ ರಸ್ತೆ ಇದೆ. ಕೆಲವೊಂದಷ್ಟು ರಸ್ತೆಗಳಲ್ಲಿ ಅಲ್ಲಲ್ಲಿ ಗುಂಡಿ ಬಿದ್ದಿದೆ, ಒಂದಿಷ್ಟು ಭಾಗ ಮಾತ್ರ ಡಾಂಬರೀಕರಣ ಇದೆ, ಬಾಕಿದೆಲ್ಲ ಕಿತ್ತೋಗಿ ಮಣ್ಣಿನ ರೋಡ್ ಆಗಿದೆ. ಸರಿಯಾದಂತ ಒಂದು ಸ್ಯಾನಿಟರಿ ವ್ಯವಸ್ಥೆ ಕೂಡ ಇಲ್ಲ ಅಲ್ಲಿ. ರಸ್ತೆ ಬದಿಯಲ್ಲಿರುವಂತ ಮರಗಳು ಕೂಡ ಬಿದ್ದಿವೆ, ಅದನ್ನ ಕ್ಲೀನ್ ಮಾಡೋರು ಕೂಡ ಯಾರೂ ಇಲ್ಲ. ಇನ್ನು ಇರುವಂತ ಕೆಲವೊಂದಷ್ಟು ಬೋರ್ವೆಲ್ಗಳು ಕೂಡ ಕೆಟ್ಟೋಗಿವೆ. ಒಂದು ರೀತಿ ವಿಧಾನಸಭಾ ಕ್ಷೇತ್ರ ಆದ್ರೂ ಕೂಡ ಆ ಒಂದು ವಿಧಾನಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂತ ಒಂದು ವಾರ್ಡ್ನಲ್ಲಿರುವಂತ ಜನರಿಗೆ ಪ್ರತಿದಿನವೂ ಕೂಡ ಒಂದು ರೀತಿ ಕಿರಿಕಿರಿ ಉಂಟಾಗ್ತಾ ಇದೆ. ನಿನ್ನೆ ಮೊನ್ನೆದಲ್ಲ, 7-8 ವರ್ಷದಿಂದ ಕೂಡ ರಸ್ತೆ ಮಾತ್ರ ರಿಪೇರಿ ಆಗ್ತಾ ಇಲ್ಲ. ಎಲ್ಲಂದ್ರಲ್ಲಿ ಗುಂಡಿ ತೆಗಿತಾರೆ, ಎಲ್ಲಂದ್ರಲ್ಲಿ ಗುಂಡಿ ಬಿಟ್ಟಿದ್ದಾರೆ, ಮನೆ ಮುಂದೆ ಅಗ್ತಿದ್ದಾರೆ, ಅದನ್ನ ಸರಿ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. ದ್ವಿಚಕ್ರ ವಾಹನಗಳಲ್ಲಿ ಓಡಾಡೋರ್ಗಂತೂ ಒಂದು ರೀತಿ ಹಿಂಸೆ ಆಗಿ ಪರಿಣಮಿಸಿದೆ ಅದು. ಆ ಮನೆ ಮುಂದೆ ಅಗ್ತಿದ್ದಾರೆ ರೋಡ್ನ, ಅದನ್ನ ಸರಿಯಾಗಿ ಮುಚ್ಚಿಲ್ಲ, ಸರಿ ಮಾಡಿಲ್ಲ. ಅಲ್ಲೊಂದು ಗಾಡಿ ಹತ್ತಿಸ್ಬೇಕು ಅಂದ್ರೆ ಪಾಪ ಅವ್ರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಚಿಕ್ಕ ಮಕ್ಳು ಓಡಾಡ್ತಾ ಇರ್ತಾರೆ, ಅಪ್ಪಿ ತಪ್ಪಿ ಏನಾದ್ರೂ ಬಿದ್ರೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆಲ್ಲ ಯಾರ್ ಜವಾಬ್ದಾರಿ? ಇವೆಲ್ಲವೂ ಕೂಡ ಎಲ್ಲಾ ಒಂದು ವಾರ್ಡ್ಗಳಲ್ಲಿ ಇದೇ ಸಮಸ್ಯೆಗಳು, ಇದೇ ಸಮಸ್ಯೆ, ಬರೀ ಸಮಸ್ಯೆ ಸಮಸ್ಯೆ. ಒಂದು 100 ವಾರ್ಡ್ಗಳು ತಗೊಂಡ್ರೆ ಅದ್ರಲ್ಲೆಲ್ಲೋ ಒಂದ್ 2-3 ವಾರ್ಡ್ ಏನು ಸಮಸ್ಯೆ ಇಲ್ಲದೆ ಇರುವಂತ ವಾರ್ಡ್ಗಳು ಸಿಗ್ಬೋದು, ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು. ಅದನ್ ಬಿಟ್ರೆ ಈ ರೀತಿ ಮೇಜರ್ ಆಗಿ ಯಾವುದೇ ಸಮಸ್ಯೆಗಳಿಲ್ಲದೆ ಇರುವಂತ ವಾರ್ಡ್ ಒಂದ್ 100 ವಾರ್ಡ್ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದ್ 2-3 ವಾರ್ಡ್ ಚೆನ್ನಾಗಿರುವಂತದ್ದು, ಎಲ್ಲ ಮೂಲ ಸೌಕರ್ಯಗಳಿರುವಂತ ವಾರ್ಡ್ಗಳು ಸಿಗ್ಬೋದೇನೋ. ಅದನ್ ಬಿಟ್ರೆ ಬಾಕಿ ಇರುಬರೋ ವಾರ್ಡ್ಗಳೆಲ್ಲ ಇದೇ ರೀತಿ, ಎಲ್ಲಿ ನೋಡಿದ್ರು ಸಮಸ್ಯೆ, ಕಸ, ರಸ್ತೆ ಗುಂಡಿ, ಮೋರಿ, ನೀರಿನ ವ್ಯವಸ್ಥೆ ಇಲ್ಲ, ಇದೇ ಸಮಸ್ಯೆಗಳಿರುವಂತದ್ದು.
ಇನ್ನು ಒಂದು ರೀತಿ ಕಸವೂ ಕೂಡ ಇಲ್ಲಿ ಸಮಸ್ಯೆನೇ ಆಗ್ತಾ ಇದೆ. ಎಲ್ಲಂದ್ರಲ್ಲಿ ರಸ್ತೆ ತುಂಬೆಲ್ಲ ಕಸ ಹರಡಿರುತ್ತೆ, ಅದು ಕೂಡ ಸರಿಯಾಗಿ ಕ್ಲೀನ್ ಆಗೋದಿಲ್ಲ. ಇನ್ನು ಆ ಒಂದು ಪ್ರಕಾಶ್ ನಗರದ ಗೋಳು ಅಂತಾನೆ ಹೇಳ್ಬೋದು ಇದು. ಆ ಒಂದು ವಾರ್ಡಿನ ಜನರ ಸಮಸ್ಯೆಯನ್ನಂತೂ ಕೇಳೋರೇ ಇಲ್ಲ. ಮಳೆ ಬಂದ್ರಂತೂ ಕೇಳೋರಿಲ್ಲ. ಯಾಕಂತ ಹೇಳಿದ್ರೆ ಮಳೆ ಬಂದ್ರೆ ಅಲ್ಲಿ ನೋಡೋದಿಕ್ಕೂ ಆಗಲ್ಲ ಬಿಡಿ, ಅಷ್ಟು ರಸ್ತೆ ಗುಂಡಿಗಳಿದೆ, ಅಷ್ಟು ಅವ್ಯವಸ್ಥೆಗಳಿದೆ. ಇನ್ ಮಳೆ ಬಂದ್ರೆ ಓಡಾಡೋದಿಕ್ಕಾಗೋದಿಲ್ಲ, ಬರೀ ಕಲ್ಲು ಮಣ್ಣೆ ತುಂಬಿದೆ ರಸ್ತೆಯಲ್ಲಿ. ಹೀಗೆ ಎಲ್ಲ ಸಮಸ್ಯೆಗಳು ಪ್ರಕಾಶ್ ನಗರ ವಾರ್ಡಲ್ಲಿದೆ. ಅದು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂತ ವಾರ್ಡ್, ಬಹಳ ಅಚ್ಚುಕಟ್ಟಾಗಿ ಎಲ್ಲಾ ಸೌಕರ್ಯಗಳಿಂದ ತುಂಬಿರಬೇಕಾಗಿದ್ದಂಥ ವಾರ್ಡ್, ಎಲ್ಲಾ ರೀತಿಯಲ್ಲೂ ಜನರಿಗೆ ಉಪಯೋಗ ಆಗಬೇಕಾಗಿದ್ದಂಥ ವಾರ್ಡ್. ಆದ್ರೆ ಮೂರ್ ಕಾಸಿನ ಪ್ರಯೋಜನ ಆಗಿಲ್ಲ ಅಲ್ಲಿ. ಎಲ್ಲವೂ ಕೂಡ ಅವ್ಯವಸ್ಥೆಗಳೇ, ಎಲ್ಲವೂ ಕೂಡ ದುರಂತಗಳೇ ಇರುವಂತದ್ದಲ್ಲಿ. ಇನ್ನು ಈ ಒಂದು ವಾರ್ಡ್ನ ಅವ್ಯವಸ್ಥೆ ದುರಸ್ತಿಗಳು ಹೇಗಿದೆ ಅಂತ ಹೇಳಿ ನೀವೇ ಒಂದಷ್ಟು ಚಿತ್ರಗಳನ್ನ, ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಇದೀಗ ಆ ಒಂದು ವಾರ್ಡ್ನಲ್ಲಿ ವಾಸ ಮಾಡುವಂತ ಸ್ಥಳೀಯರೇ ಆ ಒಂದು ವಾರ್ಡ್ನ ಅವ್ಯವಸ್ಥೆಗಳ ಬಗ್ಗೆ ಮಾತನಾಡಿರುವಂತಹ ವಿಡಿಯೋಗಳಿದೆ. ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಹಾಂ ಸರ್, ನನ್ನ ಹೆಸರು ಯಶೋಧ. ಇಲ್ಲಿ ಪ್ರಕಾಶ್ ನಗರದಲ್ಲಿ ಇರ್ತೀವಿ. ಸೊ ಆಲ್ಮೋಸ್ಟ್ 15 ಇಯರ್ಸಿಂದ ಇದ್ದೀವಿ ಇಲ್ಲಿ. ಬಟ್ ಇಲ್ಲಿ ರೋಡ್ ಬಂದುಬಿಟ್ಟು ಆಲ್ಮೋಸ್ಟ್ 2.5-3 ವರ್ಷ ಆಯಿತು. ರೋಡ್ ಈ ಕಂಡೀಷನಲ್ಲಿದೆ, ರೋಡ್ ಆಗ್ತಾಯಿಲ್ಲ. ಕೇಳಿದ್ರೆ ಅವ್ರು ಏನೋ ದೊಡ್ಡ ಪೈಪ್ ಬರುತ್ತೆ, ವಾಟರ್ ಪೈಪು, ಬೇರೆ ಆ ಕಡೆ ಅಕ್ಕಪಕ್ಕ ರೋಡೆಲ್ಲ ಹಾಕ್ತಿದ್ದಾರೆ. ಬಟ್ ಇವಾಗ ಈ ರೋಡು ಇನ್ನೂ ಹಾಕಿಲ್ಲ, ಅದು ಯಾವಾಗ ಹಾಕ್ತಾರೆ ಅಂತ ಗೊತ್ತಿಲ್ಲ. ಹೋಗಿ ಕೇಳಿದ್ರೆ ಆ ರೀಸನ್ ಹೇಳ್ತಾರೆ, ದೊಡ್ಡ ಪೈಪ್ ಬರುತ್ತೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ ತಳ್ಕೊಂಡೇ ಹೋಗ್ತಿದ್ದಾರೆ. ರೋಡಂತೂ ಫುಲ್ಲು ಮೋಸವಾಗಿ ಹೋಗ್ತಾಯಿದೆ, ಗಾಡಿ ನಿಲ್ಸೋಕ್ಕಾಗಲ್ಲ. ಮಳೆ ಬಂದುಬಿಟ್ರಂತೂ ತುಂಬ್ಕೊಂಬಿಡುತ್ತೆ, ಎಲ್ಲ ನೀರಾಗಿ ತೊಳಿತಿರ್ತಾರಲ್ಲ, ಅಲ್ಲಿ ಅಲ್ಲಲ್ಲೇ ನಿಂತ್ಕೊಳ್ಳುತ್ತೆ, ಮಕ್ಕಳು ಆಟಾಡೋಕ್ಕಾಗಲ್ಲ. ತುಂಬ ಕಷ್ಟ ಆಗ್ಬಿಟ್ಟಿದೆ ರೋಡಿಂದ. ಕೇಳಿದ್ರೆ ಅವ್ರೇನೂ ರೆಸ್ಪಾನ್ಸ್ ಇಲ್ಲ ಸರಿಯಾಗಿ.
ಅಂದರೆ ಮಕ್ಳು ಆಟ ಆಡೋಕ್ಕಾಗಲ್ಲ ಅಂದ್ರಲ್ಲ ಮ್ಯಾಮ್, ಅದು ಪಾರ್ಕು ಗ್ರೌಂಡ್ ಆ ಥರ ಏನಿಲ್ವಾ ಅಲ್ಲಿ?
ಹಾಂ, ಇದೆ ಪಾರ್ಕ್ ಗ್ರೌಂಡ್. ಯಾವಾಗಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ನಮಗೂ ಕೆಲಸಗಳಿರ್ತವೆ ಮನೇಲಿ. ಇವಾಗ ಎಕ್ಸಾಮ್ ಟೈಮು ಓದಿಸ್ಬೇಕು.
ಅದೇ ಆ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇದೆ ಮ್ಯಾಮ್ ಪಾರ್ಕ್ ಗ್ರೌಂಡ್ ಎಲ್ಲ?
ಪಾರ್ಕ್ ಗ್ರೌಂಡ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಮರಪ್ಪನಪಳ್ಳಿ ಸ್ವಲ್ಪ ಇವಾಗ ವರ್ಸ್ಟಾಗಿದೆ, ಯಾಕಂದರೆ ಅಕ್ಕಪಕ್ಕ ಪೊರ್ಕಿ ಹುಡುಗರುಗಳೆಲ್ಲ ಜಾಸ್ತಿ ಬರ್ತಾರೆ.
ಹ್ಞೂ.
ಇವಾಗ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ. ನಾವು ಇನ್ನು ಮುಂದೆ ಅಲ್ಲಿ ಮಿಲ್ ಕಾಲೋನಿ ಹತ್ರ ಇದೆಯಲ್ಲ, ಅಲ್ಲಿ ಹೋಗ್ತೀವಿ ಪಾರ್ಕ್ಗೆ.
ಅಂದರೆ ಅಲ್ಲಿ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅಂದ್ರಲ್ಲ, ಅದ್ರ ಬಗ್ಗೆ ಅಧಿಕಾರಿಗಳು ಯಾರಾದರೂ ಸ್ಪಂದಿಸ್ತಾ ಇಲ್ವಾ ಮ್ಯಾಮ್ ಅಲ್ಲಿ?
ಇಲ್ಲ, ನಾವು ಇದುವರೆಗೂ ಯಾರಿಗೂ ಅದ್ರ ಬಗ್ಗೆ ಏನೂ ಇನ್ಫಾರ್ಮ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ.
ಬಟ್ ನಮಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗಿ ನಾವೇ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಮಕ್ಕಳಿಗೆ ಕಂಫರ್ಟಬಲ್ ಇಲ್ಲ ಅಂತ.
ಅದು ಯಾವಾಗಿಂದ ನಡೀತಾ ಇದೆ ಮೇಡಮ್ ಆ ಥರ?
ಆ ಥರ ಅಂದರೆ ಅದು ಹೆಂಗಂದರೆ ಅದು ಆಡೋ ಐಟಮ್ಸ್ ಎಲ್ಲ ಒಡೆದಾಕ್ತಾರೆ. ದೊಡ್ಡ ದೊಡ್ಡ ಮಕ್ಕಳು ಸೆಕ್ಯೂರಿಟಿ ಇದ್ದರೂ ಪ್ರಯೋಜನ ಇಲ್ಲ, ನೋಡ್ಕೊಳ್ಳೋದಿಲ್ಲ ಸರಿಯಾಗಿ.
ಹ್ಞೂ.
ದೊಡ್ಡ ದೊಡ್ಡ ಮಕ್ಕಳು ಮದುವೆ ಆಗಿರೋರೆಲ್ಲ ಬಂದು ಜೋಕಾಲಿ ಆಡ್ತಿರ್ತಾರೆ, ಎಲ್ಲ ಕಿತ್ತೋಕೆ ಕಿತ್ತೋಕೆ ಹೋಗುತ್ತೆ. ಮತ್ತು ನಾವೇನಕ್ಕೆ ಅಲ್ಲಿ ಹೋಗ್ಬೇಕು, ಎಲ್ಲ ಒಡೆದೋಗಿರುತ್ತೆ, ಅದನ್ನ ರೆಡಿ ಮಾಡಿಸಲ್ಲ.
ಹ್ಞೂ.
ಅಲ್ಲಲ್ಲಲ್ಲಿ ಗಲೀಜು, ತುಂಬ ಸೊಳ್ಳೆ, ಅದನ್ನೇನು ಟೇಕಿಂಗ್ ಕೇರ್ ಮಾಡಲ್ಲ. ಅದಕ್ಕೋಸ್ಕರ ಅಲ್ಲಿ ಬಿಟ್ಬಿಟ್ಟೆ, ನಾನು ಹೋಗೋದೇ ಬಿಟ್ಬಿಟ್ಟೆ ಮರಪ್ಪನಪಳ್ಳಿಯಾಗೆ.
ಹ್ಞೂ.
ಅಲ್ಲಿ ಅಕ್ಕಪಕ್ಕ ಇರೋ ಸ್ಲಮ್ ಜಾಸ್ತಿ ಆ ಕಡೆ ಪಕ್ಕದ ರೋಡಲ್ಲಿ ಬರೀ ಆ ಹುಡುಗರುಗಳೇ ಇರ್ತಾರೆ, ಈ ಪೊರ್ಕಿ ಹುಡುಗರುಗಳೇ ಜಾಸ್ತಿ ಅಲ್ಲಿ.
ಅಲ್ಲಿ ಬಂದು ಅವರು ಆಟ ಆಡ್ತಾರೆ ಮತ್ತು ಅವ್ರ ಮುಂದೆ ನಮ್ಗೊಂಥರ ಇದಾಗತ್ತೆ, ಕಂಫರ್ಟಬಲ್ ಆಗಲ್ಲ. ಅದಕ್ಕೋಸ್ಕರ ನಾವಲ್ಲಿ ಮಿಲ್ ಕಾಲೋನಿ ಹತ್ರ ಹೋಗ್ಬಿಟ್ಟು ಇವಾಗಲೂ ಹೋಗ್ಬಿಟ್ಟು ಬಂದೆ ಪಾರ್ಕಿಗೆ ನಾನು, ಮಗುಗೆ ರಜೆ ಐತೆ ಅಂತ ಹೇಳ್ಬಿಟ್ಟು.
ಕುಡಿಯೋ ನೀರಿನ ವ್ಯವಸ್ಥೆ ಯಾವ?
ಕುಡಿಯೋ ನೀರು ಪರವಾಗಿ ಏನಿಲ್ಲ, ತೊಂದರೆ ಇಲ್ಲ. ಬಟ್ ನಮಗೆ ಇದು ರೋಡ್ ಒಂದು ಹಾಕ್ಸ್ಕೊಟ್ಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ.
ಚರಂಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರಾ?
ಅದೆಲ್ಲ ಕ್ಲೀನ್ ಮಾಡಿನೇ ಹಾಕಿದ್ದಾರೆ ಕಲ್ಲು, ಬಟ್ ಇನ್ನೂ ಸಿಮೆಂಟ್ ಹಾಕಿಲ್ಲ ಇದು. ಮತ್ತು ಅಲ್ಲೆಲ್ಲ ಪ್ಲಾಸ್ಟಿಂಗ್ ಮಾಡಿಲ್ಲ. ಹೇಳಿದ್ರೆ ಅದು ಇನ್ನೂ ಇದು ಮಾಡಬೇಕು ಅದು ಮಾಡಬೇಕು ಅನ್ನೋ ರೀಸನ್ ಹೇಳ್ಕೊಂಡೇ ಹೋಗ್ತಾರೆ. ನಾವು ಹೇಳಿ ಹೇಳಿ ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಯಿತು, ಮಾಡಿಸಲ್ಲ. ಇನ್ನು ಯಾವ ಕಾಲಕ್ಕೆ ಮಾಡ್ತಾರಂತ ಗೊತ್ತಿಲ್ಲ.
ಸ್ಟ್ರೀಟ್ ಲೈಟ್ಸ್ ಎಲ್ಲ ಹೆಂಗೆ?
ಏನು ಹೇಳಿ? ಸ್ಟ್ರೀಟ್ ಲೈಟ್ ಚೆನ್ನಾಗಿದೆ, ಅದೇನು ತೊಂದರೆ ಇಲ್ಲ.
ಸ್ಟ್ರೀಟ್ ಲೈಟ್
ಈ ರೋಡ್ದು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಇವಾಗ ಎಲ್ಲ ಕರೆಕ್ಟಾಗಿದೆ, ತೊಂದರೆ ಇಲ್ಲ.
ಎಲ್ಲ ಕರೆಕ್ಟಾಗಿದೆ. ಹ್ಞೂ.
Thank
ಆದರೆ ಇನ್ನೂ ಬರ್ತಾ ಇಲ್ಲ, ತುಂಬ ಡಿಲೇ ಮಾಡ್ತಾ ಇದ್ದಾರೆ. ನಾನು ಸುಮಾರು ಸಲ ಜನಸ್ಪಂದನ ಪ್ರೋಗ್ರಾಮಲ್ಲಿ, ನಮ್ಮ MLA ನಡೆಸೋ ಜನಸ್ಪಂದನ ಪ್ರೋಗ್ರಾಮಲ್ಲಿ ನಾನು ಭಾಗವಹಿಸಿದ್ದೀನಿ. ಅಲ್ಲೂ ಸಹ ಈ ಕಂಪ್ಲೇಂಟ್ನ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ ಕಳಿಸ್ತೀವಿ ಮಾಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ಇದುವರೆಗೂ ಆಗಿಲ್ಲ. ಬರೀ ಧೂಳು, ಆ ಸೀವೇಜ್ ಪೈಪ್ ಹಾಕ್ಬಿಟ್ಟು ಟಾರ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೂ ಇನ್ನೂ ಕೆಲಸ ಆಗಿಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ ಇಷ್ಟ.
ಯಾವಾಗ ನಡೆದಿತ್ತು ಮೇಡಮ್ ಇವೆಲ್ಲ? ಯಾವಾಗ ನಡೆದಿತ್ತು ಅದು?
ಇದು ಒಂದು 3
ಯಾವಾಗಿಂದ ಓಪನ್
ಆಯಿತು, ಒಂದು
ವರ್ಷದಿಂದ, 3
ಆಗಿದೆ?
ಹಾಗೆ ಇದೆ,
ವರ್ಷದಿಂದ ಹಂಗೆ ಇದೆ.
ಯಾವಾಗ?
ಹಾಗೆ ಇದೆ, ಹಾಗೆ ಇದೆ. ಒಂದು ವರ್ಷದಿಂದ ಹಾಗೆ ಇದೆ ಅದು.
ಹಾಂ.
ಇಷ್ಟೆ. ಆದಷ್ಟು ಬೇಗ ನಮಗೆ ಇದನ್ನು ಮಾಡಿಕೊಡ್ಬೇಕು ಅಷ್ಟೆ.
ಹ್ಞೂ. ಸ್ಯಾನಿಟರಿ ಕ್ಲೀನಿಂಗ್ ಎಲ್ಲ ಹೆಂಗೆ ಮಾಡ್ತಾರೆ?
ಅದೇ ಸ್ಯಾನಿಟರಿನೇ ಅರ್ಧದಲ್ಲಿ ನಿಂತೋಗಿರೋದು.
ಹಾಂ.
ಮಾಡ್ತಾಯಿದ್ರು, ಅದೇನೋ ಸ್ಲೋಪು ಅದು ಇದು ಇದು ನೋಡಬೇಕು ಅಂತ ಹೇಳಿ ನಿಲ್ಲಿಸ್ಬಿಟ್ರು. ಅದಾದಮೇಲೆ ಮತ್ತೆ ಇದುವರೆಗೂ ಬಂದಿಲ್ಲ ಅವರು.
ಕಸ ವಿಲೇವಾರಿ ಎಲ್ಲ ಕರೆಕ್ಟಾಗಿ ಮಾಡಿ?
ಅದೆಲ್ಲ ಕರೆಕ್ಟಾಗಿ ಮಾಡ್ತಾರೆ. ಇದೆ 12 ಗಂಟೆ ಹಂಗೆ ಬರ್ತಾರೆ ನೋಡಿ.
ಹಾಂ.
ಈಗ ಬಂದು ಹೋಗ್ತಾ ಇದ್ದಾರೆ ನೋಡಿ ಅವರು PKSಗಳು. ಬೆಳಿಗ್ಗೆ ಹೊತ್ತು ಬರಲ್ಲ, ಬೆಳಿಗ್ಗೆ ಹೊತ್ತು ಅವ್ರು ಬರಲ್ಲ, 8 ಗಂಟೆ ಒಳಗೆ ಬರಲ್ಲ.
ಕಸ ಹೋಗ ಈ ಕಡೆ ಮಾತ್ರ ಬರ್ತಾರೆ, ಲಾಸ್ಟ್ ಡೆಡ್ ಎಂಡ್ ಬರಲ್ಲ ಅವರು.
ಅವ್ರು ಏನಿದ್ರು 12 ಗಂಟೆ ಮೇಲೆ ಬರೋದು. ಅಷ್ಟೊತ್ತಿಗೆ ಕಸ ಎಲ್ಲ ಆ ಕಡೆ ಈ ಕಡೆಗೆ ಚಲಪಿಲ್ಲಿ ಆಗಿಬಿಟ್ಟಿರುತ್ತೆ. ಇದೆ ಸಮಸ್ಯೆ.
ಯಾವಾಗಾದ್ರೂ ಪ್ರಶ್ನೆ ಮಾಡಿದಾರಾ ಇಷ್ಟು ಗಂಟೆಗೆ ಯಾಕೆ ಬರ್ತಾ ಇದ್ದೀರಾ ಅಂತ?
ಎಲ್ಲನೂ ಅವ್ರ ಗಮನ ಕೇಳಿದ್ದೀವಿ. ಅವರು ನಮಗೆ ತಿರುಗಿ ಉತ್ತರ ಕೊಡ್ತಾರೆ, ಇಲ್ಲ ನಮ್ಮನ್ನು ಕಳ್ಸೋದೇ ಇಷ್ಟೊತ್ತಿಗೆ, ಯಾರು PKSಗಳಿಲ್ಲ ಅಂತ ಹೇಳಿದ್ರು.
ಏನು? ಹ್ಞೂ.
PKS ಇಲ್ಲ ಮೇಡಮ್, ನಾವು ತುಂಬ ಕಡಿಮೆ ಇದ್ದೀವಿ, ನೀವು MLA ಅವ್ರಿಗೆ ಹೇಳಿ ಅಂತ ಹೇಳಿದ್ರು. ನಾವು ಅದನ್ನು ಅವ್ರ ಗಮನಕ್ಕೆ ತಂದಿದ್ದೀವಿ ಅಷ್ಟೆ.
ಕುಡಿಯೋ ನೀರಿನ ವ್ಯವಸ್ಥೆ ಯಾವಾಗ?
ಕುಡಿಯೋ ನೀರ್ದೆಲ್ಲ ಏನು ತೊಂದರೆ ಇಲ್ಲ, ಕುಡಿಯೋ ನೀರು ಬಗ್ಗೆ ಏನು ಅದ್ರ ಬಗ್ಗೆ ತೊಂದರೆ ಇಲ್ಲ ನಮಗೆ.
ಸ್ಟ್ರೀಟ್ ಲೈಟ್ಸು
ಆ ಸ್ಟ್ರೀಟ್ ಲೈಟ್ಸ್ ಅದೆಲ್ಲ ಬೇಗ ಬಂದುಬಿಡ್ತಾರೆ.
ಎಲ್ಲ ಕರೆಕ್ಟ್. ಅಂದರೆ ಮೇಜರಾಗಿ ಪ್ರಾಬ್ಲಮ್ ಇರೋದು ರೋಡು ಮತ್ತು.
ಕುಡಿಯೋ ನೀರು ನಮಗೆ ಅದೇ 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 ಪ್ರಾಬ್ಲಮ್ಮು ಅಷ್ಟೆ.
ಸರ್, BBMP ಅವರು ಈ ರೋಡ್ಗೆ 8ನೇ ಮುಖ್ಯ ರಸ್ತೆಗೆ ತಾರೆ ಹಾಕಿಲ್ಲ ಆ 7-8 ವರ್ಷದಿಂದ. ಆಮೇಲೆ ಮುಂದೆಗಡೆ ಒಂದು ಹೊಂಗೆ ಮರ, ಅದು ಡ್ಯಾಮೇಜ್ ಆಗಿ ಕುಂತದೆ ಒಣಗೋಗಿ. ಅದು ಎತ್ತೋರು ಯಾರು ಕಟ್ ಮಾಡಿ ಜನದ ಮೇಲೆ ಬೀಳ್ತದೆ. ಆದಷ್ಟು ಬೇಗ ಬಂದು ಅದನ್ನು ನೀವು ಕ್ಲಿಯರೆನ್ಸ್ ಮಾಡಿ, ಇಲ್ಲಾಂದರೆ ಜನದ ಮೇಲೆ ಬಿದ್ದು ಅನಾಹುತಗಳಾಗ್ತದೆ. ಅದನ್ನು ದಯವಿಟ್ಟು ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ ಸ್ವಾಮಿ.
ರೋಡ್ ರೆಡಿ ಮಾಡಿಲ್ಲ, ಸ್ವಲ್ಪ ರೆಡಿ ಮಾಡಿಕೊಡಿ.
ಯಾವಾಗಿಂದ ಆಗಿತ್ತು?
ಆಯ್ತು, 2 ವರ್ಷ ಆಯಿತು.
2 ವರ್ಷದಿಂದನೂ ಹಿಂಗೆ ಇದೆಯಾ?
ಹಾಂ, ಹಾಗೆ ಇದೆ.
ಅಂದರೆ ಇದ್ರ ಬಗ್ಗೆ ಯಾರ್ಯಾರು ಅಧಿಕಾರಿಗಳಿಗೆ ಹೋಗಿ ಇಂಟಿಮೇಟ್ ಮಾಡಿದ್ದೀರಾ, ನಮ್ಗೆ ಈ ಥರ ಸಮಸ್ಯೆ ಇದೆ, ನಮಗೆ ಮಾಡಿಕೊಡಿ ಅಂತ?
ಮಾಡಿದ್ದೀವಿ.
ಮಾಡಿದ್ದೀವಿ, ಬಂದಿದ್ದಾರೆ, ಒಂದು ಮಾಡಿದ್ವಿ, ಯಾರೂ ಬಂದಿಲ್ಲ.
ಹಾಂ. ಅಂದರೆ ಇವಾಗ ಯಾರೂ ಮಾಡಲಿಲ್ಲ ಅಂದರೆ ಅದಕ್ಕೆ ಕಾರಣ ಏನಾಗಿರ್ಬೋದು ಅಂತ ಮೇಡಮ್? ಅಂದರೆ ಯಾರು
ಬಂದು ಬರ್ತಾರೆ, ಹೇಳ್ತೀವಿ ನಾವು, ಯಾರೂ ಬಂದಿಲ್ಲ. ಸರ್, ಮಾತಾಡಿ.
ಯಾರು ಇದೆಲ್ಲ?
ಕಾರಣ ಏನು?
ಎಸ್, ಇನ್ನು ಪ್ರಕಾಶ್ ನಗರ ವಾರ್ಡ್ನಲ್ಲಿರುವಂತಹ ಸಮಸ್ಯೆಗಳು ಏನು, ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ, ಯಾಕಲ್ಲಿ ಯಾರು ಸ್ಪಂದಿಸ್ತಾ ಇಲ್ಲ, ಎಷ್ಟು ವರ್ಷಗಳಿಂದ ಈ ರೀತಿಯಾಗಿ ಸಮಸ್ಯೆ ಇದೆ, ಇದೆಲ್ಲವನ್ನ ಕೂಡ ಅಲ್ಲಿ ವಾಸ ಮಾಡುವಂತ ಸ್ಥಳೀಯರೇ ಮಾತನಾಡಿರುವಂತದ್ನ ನೀವು ಕೂಡ ಕೇಳಿಸ್ಕೊಂಡಿದ್ದೀರಾ. ಈಗ ಆ ಒಂದು ವಿಧಾನಸಭಾ ಕ್ಷೇತ್ರ ಏನಿದೆ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ, ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಚೆನ್ನಾಗೇ ಇದೆ. ಬಸ್ ವ್ಯವಸ್ಥೆ ಆಗಿರ್ಬೋದು, ಮೆಟ್ರೋ ವ್ಯವಸ್ಥೆ ಆಗಿರ್ಬೋದು, ಅಂಚೆ ಕಚೇರಿಯ ವ್ಯವಸ್ಥೆ ಆಗಿರ್ಬೋದು, ಉದ್ಯಾನವನಗಳ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಕೂಡ ಬಹಳ ಅಚ್ಚುಕಟ್ಟಾಗೇ ಇದೆ. ಆದ್ರೆ ಆ ಒಂದು ವಿಧಾನಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂತ ಪ್ರಕಾಶ್ ನಗರ ವಾರ್ಡ್ ಏನಿದೆ, ಆ ಒಂದು ಪ್ರಕಾಶ್ ನಗರ ವಾರ್ಡ್ ಅಲ್ಲಿ ಮಾತ್ರ ಮೂಲ ಸೌಕರ್ಯಗಳ ಕೊರತೆ ಇದೆ. ಆ ಒಂದು ಮೂಲ ಸೌಕರ್ಯಗಳ ಕೊರತೆಯನ್ನ ಸರಿ ಮಾಡಬೇಕಾಗಿದ್ದಂತ ಜವಾಬ್ದಾರಿ bbmp ಅವರಿಗೆ ಬಿಟ್ಟಿದ್ದು, ಜೊತೆಗೆ ಶಾಸಕರಿಗೆ ಸಂಬಂಧಪಟ್ಟಿದ್ದು. ಯಾರೂ ಕೂಡ ಆ ಒಂದು ವಿಚಾರದ ಬಗ್ಗೆ ತಲೆಯನ್ನ ಕೆಡ್ಸ್ಕೋತಾ ಇಲ್ಲ. bbmp ಅಧಿಕಾರಿಗಳೇ ಆಗಿರ್ಬೋದು, ಶಾಸಕರೇ ಆಗಿರ್ಬೋದು, ಯಾರು ಕೂಡ ಸಮಸ್ಯೆಗಳ ಬಗ್ಗೆ ಕ್ಯಾರೆ ಅಂತ ಅಂತ ಇಲ್ಲ. ಯಾಕಂದ್ರೆ ಅವ್ರಿಗೆ ಯಾರಿಗೂ ಕೂಡ ಈ ಸಮಸ್ಯೆಗಳಾಗಿಲ್ಲ. ಅವ್ರು ವಾಸ ಮಾಡ್ತಾ ಇರುವಂತ ಜಾಗಗಳಲ್ಲಿ ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಸಿಗ್ತಾ ಇದೆ. ಹಾಗಾಗಿ ಈ ಒಂದು ವಾರ್ಡ್ಗಳ ಬಗ್ಗೆ ಯಾವ ಒಬ್ರು ಕೂಡ ತಲೆಯನ್ನ ಕೆಡ್ಸ್ಕೊಳ್ತಾ ಇಲ್ಲ. ಮೂಲ ಸೌಕರ್ಯಗಳನ್ನ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ ಅಂತನೂ ಅನ್ಸೋದಿಲ್ಲ. ಯಾಕೆ ಅನ್ಸೋದಿಲ್ಲ ಅಂತ ಹೇಳಿದ್ರೆ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರುವಂತ ಅವ್ಯವಸ್ಥೆಗಳನ್ನ ನೋಡಿದ್ರೆ ಆ ರೀತಿಯಾಗಿ ಸಂಬಂಧಪಟ್ಟಂತವರು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ. ಅದು ಅಸಾಧ್ಯ. ಸಾಧ್ಯ ಇರುವಂತ ಕೆಲಸಗಳನ್ನೇ ಸಾಧ್ಯ ಅಂತ ಹೇಳಿ ಆ ಕೆಲಸಗಳನ್ನ ಮಾಡಿ ತೋರಿಸ್ತಾ ಇಲ್ಲ ಅವರು. ಇನ್ ಬೇರೆ ಯಾವ ಕೆಲಸಗಳನ್ನ ಮಾಡೋದಿಕ್ಕೆ ಸಾಧ್ಯ? ಇವೆಲ್ಲವೂ ಕೂಡ ನಿಜಕ್ಕೂ ಅವ್ಯವಸ್ಥೆಗಳ ಅಗರ ಆಗೋಗಿದೆ. ಬರೀ ಎಲ್ಲಿ ನೋಡಿದ್ರು ಸಮಸ್ಯೆ, ಯಾವ ರಸ್ತೆ ನೋಡಿದ್ರು ಗುಂಡಿ, ಮನೆಯ ಅಕ್ಕಪಕ್ಕನೇ ಅಗ್ದಿರ್ತಾರೆ, ಅದನ್ನ ಸರಿ ಮಾಡಿರೋದಿಲ್ಲ, ಓಡಾಡೋದಕ್ಕೆ ಕಷ್ಟ ಆಗುತ್ತೆ, ಒಂದ್ ಗಾಡಿ ನಿಲ್ಸೋದಿಕ್ಕಾಗಲ್ಲ, ಏನಾದ್ರೂ ಹೋಗ್ಬೇಕು ಅಂದ್ರೆ ಆ ಗಾಡಿನ ತಗೊಂಡು ಹೋಗೋದಿಕ್ ಆಗ್ತಾ ಇರಲ್ಲ. ಆ ರೀತಿಯಾಗೆಲ್ಲ ಸಮಸ್ಯೆಗಳು ಉಂಟಾಗಿದೆ ಈ ಒಂದು ವಾರ್ಡ್ನಲ್ಲಿ. ಎಲ್ಲಾ ವಾರ್ಡ್ಗಳಲ್ಲೂ ಸಮಸ್ಯೆನೆ, ಕೆಲವೊಂದು ವಾರ್ಡ್ಗಳಂತೂ ನೋಡೋದಕ್ಕೆ ಆಗಲ್ಲ, ಆ ರೀತಿಯಾಗಿ ಸಮಸ್ಯೆಗಳಿರುತ್ತೆ. ಹಾಗೇನೆ ಈ ಒಂದು ಪ್ರಕಾಶ್ ನಗರ ವಾರ್ಡಲ್ಲೂ ಕೂಡ ಸಮಸ್ಯೆಗಳಿರುವಂತದ್ದು.
ಸಂಬಂಧಪಟ್ಟಂತವರು ಎಚ್ಚೆತ್ಕೊಂಡು ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ಈ ಎಲ್ಲದಕ್ಕೂ ಯಾವಾಗ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು ಗೊತ್ತಾಗಲ್ಲ. ಒಂದ್ ವೇಳೆ ಏನಾದ್ರೂ bbmp ಚುನಾವಣೆಯ ಡೇಟ್ ಅನೌನ್ಸ್ ಆದ್ರೆ, ಇನ್ನೇನೋ ಚುನಾವಣೆ ಬರ್ತಾ ಇದೆ, ಇನ್ನೇನೋ ಚುನಾವಣೆ ದಿನಾಂಕಗಳ ಹತ್ರ ಬರ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಈ ಎಲ್ಲಾ ಸಮಸ್ಯೆಗಳಿಗೂ ಮುಕ್ತಿ ಸಿಗಬಹುದು. ಯಾಕಂತ ಹೇಳಿದ್ರೆ ಅದು ಒಂದು ರೀತಿ ವೋಟ್ ಗಿಮಿಕ್ ಆಗಿರುತ್ತೆ ಆ ಸಂದರ್ಭದಲ್ಲಿ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಸರಿಯಾದ್ರೆ ಸರಿ ಆಗ್ಬೋದು. ಕಾರ್ಪೊರೇಟರ್ ಎಲೆಕ್ಷನ್ಗಿಂತ ಮುಂಚೆ ಆ ಒಂದು ಸಂದರ್ಭದಲ್ಲಿ ಇನ್ನೇನೋ bbmp ಚುನಾವಣೆಗಳು ಬರ್ತಾ ಇದೆ, ದಿನಾಂಕ ಅನೌನ್ಸ್ ಆಗಿದೆ ಅನ್ನೋ ಸಂದರ್ಭದಲ್ಲಿ ಸರಿ ಹೋಗ್ಬೋದು. ಹಾಗಾಗಿ bbmp ಚುನಾವಣೆ ಯಾವಾಗ ಆಗುತ್ತೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಯಾವಾಗ ಆಗುತ್ತೆ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಅಟ್ಲೀಸ್ಟ್ ಆ ಚುನಾವಣೆ ಆದ್ರೂ ಆದ್ರೆ ಕಾರ್ಪೊರೇಟರ್ಸ್ ಬಂದ್ರೆ ಕೆಲಸಗಳು ಒಂದು ಮಟ್ಟಿಗೆ 100% ಸರಿಯಾಗಿ ಹೋಗುತ್ತೆ ಅಂತ ಹೇಳೋದಿಕ್ಕಾಗಲ್ಲ, ಒಂದು ರೇಂಜ್ಗಾದ್ರೂ ಆ ಒಂದು ಕೆಲಸಗಳು ಆಗುವಂತ ಕೆಲಸಗಳು ಆಗ್ತಾ ಹೋಗ್ಬೋದು. ಹಾಗಾಗಿ ಆದಷ್ಟು ಬೇಗ ಅಧಿಕಾರದಲ್ಲಿರುವಂತವರು, ಸರ್ಕಾರದವರು ಚುನಾವಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಗಮನವನ್ನ ಕೊಡಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ನಮ್ಮ ಒಂದು ward report ನಲ್ಲಿ ಏನು ಸಮಸ್ಯೆಗಳಿತ್ತು, ಪ್ರಕಾಶ್ ನಗರ ವಾರ್ಡ್ ಯಾವ ರೀತಿಯಾಗಿ ಅವ್ಯವಸ್ಥೆಯಿಂದ ಕೂಡಿತು, ಇದೆಲ್ಲವನ್ನ ಕೂಡ ನೀವು ಕೂಡ ಗಮನಿಸಿದಿರಾ. ಆ ಒಂದು ವಾರ್ಡ್ ನಲ್ಲಿರುವಂತವರೇ ಅಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಮಾತನಾಡಿರುವಂತದನ್ನ ಕೂಡ ಕೇಳಿದಿರಾ. ಇದಾಗಿತ್ತು ನಮ್ಮ ಇವತ್ತಿನ ಒಂದು ward report. bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report ಆಗಿರುತ್ತೆ. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಾಗೋವರೆಗೂ ನಮ್ಮ ward report ಸಮಸ್ಯೆಯ ಹಿಂದೆನೆ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆದ್ರೂ ಕೂಡ ಜನರ ಸಮಸ್ಯೆಗೆ ಸ್ಪಂದಿಸಲೇಬೇಕು, ಅವರ ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಅಲ್ಲಿವರೆಗೂ ಕೂಡ ಮಯೂರ ward report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಇನ್ನೊಂದು ward report ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.